Welcome to other channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಹಲಸಿನ ಹಣ್ಣಿನ ಪಾಯಸ ಮಾಡಿ ತೋರಿಸ್ತಾ ಇದ್ದೆ. ಹಲಸಿನ ಹಣ್ಣು ಆಗುವಾಗ ಅದರದ್ದು ಎಲ್ಲ ಐಟಮ್ ಮಾಡ್ಕೊಂಡು ತಿಂದುಬಿಡು ಫ್ರೆಂಡ್ಸ್. ನಮ್ಗೆ ಯಾಕಂದರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ಈ ಟೈಮಲ್ಲಂತೂ ತಿನ್ನಲೇಬೇಕದು. ರಕ್ತಹೀನತೆಗೆ, ಕರುಳು ನಮಗೆ ಫೈಬರ್ ರಿಚ್ ಫೈಬರ್, ಸ್ಕಿನ್ನಿಗೂ ಒಳ್ಳೆಯದು. ಎಲ್ಲ ಕ್ಯಾನ್ಸರ್ಗಂತೂ ದಿವ್ಯ ಔಷಧಿ ಅಂತೂ ಈಗಂತೂ ಹೊಸದಾಗಿ ಕಂಡುಹಿಡಿದಿದ್ದಾರೆ. ಎಲ್ಲ ರೀತಿಯಿಂದಲೂ ಆರೋಗ್ಯಕ್ಕೆ ನಮ್ಗೆ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಕಣ್ಣಿನ ಆರೋಗ್ಯಕ್ಕೆ ಸಹ ಒಳ್ಳೇದಂತೆ. ಹಾಗಿರುವಾಗ ನಾವು ಹಲಸಿನ ಹಣ್ಣನ್ನು ಆದಷ್ಟು ಸೊಳೆ ಎಷ್ಟೆಲ್ಲ ತಿ ಎಷ್ಟಂತೇಳಿ ತಿನ್ಲಿಕ್ಕೆ ಆಗ್ತದೆ. ಈ ಅಡಿಗೆ ಎಂಥದಾದ್ರು ಮಾಡ್ಕೊಂಡ್ರೆ ಸರಿ ತಿಂದುಬಿಡುವ ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಇದರದ್ದು ಪಾಯಸ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಈ ಹೋಳನ್ನು ಒಲೆ ಮೇಲೆ ಇಟ್ಕೊಂಬ, ಫಸ್ಟ್ ಬೇಯಿ ಬೇಯಿಸ್ಕೊಂಬ ಪಾತ್ರೆಗೆ ಹಾಕೊಂತ ಇದ್ದೆ. ಒಂಚೂರು ನೀರು ಹಾಕೊಂಬ, ಒಂಚೂರು ನೀರು ಹಾಕೊಂಡು ಬೆಲ್ಲ ಹಾಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಕೆಲವರು ಹೆಸರು ಬೇಳೆ ಹಾಕಿ ಮಾಡ್ತಾರೆ. ಇದು ಹೆಸರು ಹೆಸರು ಬೇಳೆ ಹಾಕಿದ ಕೂಡಲೇ ಅದು ಪರಿಮಳವೇ ಬೇರೆ ಆಗಿಬಿಡ್ತದೆ. ಅದಕ್ಕೆ ನನಗೆ ಹೆಸರು ಬೇಳೆ ಹಾಕೋಕೆ ಇಷ್ಟ ಇಲ್ಲ, ನಾನು ಹಾಗೆ ಮಾಡೋದು. ನೋಡಿ, ಇದರದ್ದು ಕಾಯಿ ಹಾಲು ತಗೊಂಡು ಬರ್ತೆ. ಈ ಕಾಯಿ ಹಾಲಿಗೆ ನಾನೆಂತ ಮಾಡ್ತೇನೆ ಅಂದರೆ, ನೋಡಿ, ಒಂದು ಟೇಬಲ್ ಸ್ಪೂನ್ ಅಪ್ಪಷ್ಟು ಅಕ್ಕಿ ಹಾಕಂತೆ, ಅಷ್ಟೇ ಸಾಕಾಗ್ತದೆ ಫ್ರೆಂಡ್ಸ್. ಇದು ಸ್ವಲ್ಪ ಕೂಡ್ಲಿಕ್ಕೆ ಅಷ್ಟೇ ಪಾಯಸಕ್ಕೆ. ಮತ್ತು ನಾವು ಹೆಸರು ಬೇಳೆ ಹಾಕಿದ್ರೆ ಅಷ್ಟು ಒಳ್ಳೇದಾಗೋದಿಲ್ಲ. ಇದನ್ನೀಗ ಮುಚ್ಚಿ ಕಾಯಿ ಹಾಲು ಅಂತ ತಗೊಂಡು ಬರ್ತೇನೆ. ಯಾಕಂತೆ ಹಾಕಂತ ಇದ್ದೆ ಫ್ರೆಂಡ್ಸ್. ಒಂಚೂರು ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೆ. ಕುದಿ ಬಂದರೆ ಸರಿ ಪಾಯಸ. ಈ ಕಡೆ ಏಲಕ್ಕಿ ಹಾಕಿ ತಿತ್ತೆ, ಚೂರು ಏಲಕ್ಕಿ ಹುಳಿ ಹಾಕೊಂತ ಇದ್ದೆ. ಆ್ಯಕ್ಚುಲಿ ಇದಕ್ಕೆ ಹಲಸಿನ ಪಾಯಸಕ್ಕೆ ಎಂಥದ್ದು ಬೇಡ ಫ್ರೆಂಡ್ಸ್, ನಾ ಸುಮ್ಮನೆ ಹಾಕಿದ್ದು. ಹೆಸರುಬೇಳೆ ಹಾಕಿದ್ರು ಸಹ ಹಾಗೆ ಹಲಸಿನ ಸ್ಮೆಲ್ ಹೆಚ್ಚು ಬರೋದೇ ಇಲ್ಲ, ಹೆಸರುಬೇಳೆ ಹೈಲೈಟ್ ಆಗ್ತದೆ. ಅದಕ್ಕೆ ನನಗೆ ಅದು ಇಷ್ಟವೇ ಇಲ್ಲ. ಈ ಅಕ್ಕಿ ಚೂರೇ ಅಲ್ಲ, ನಾವು ಅಕ್ಕಿ ಹಾಕಿದ್ರಿಂದ ಗೊತ್ತೇ ಆಗ್ತಿಲ್ಲ, ಅಕ್ಕಿ ಹಾಕಿದ್ದು ಗೊತ್ತಾಗ್ತಿಲ್ಲ ನಮಗೆ. ನೋಡಿ, ಲಾಯಕ ದಪ್ಪ ಸಹ ಬಂದಿದೆ. ಕುದಿ ಬಂದರೆ ಎಷ್ಟೋ ಹೆಲ್ದಿ ಹಲಸಿನ ಪಾಯಸ ರೆಡಿ. ಕರೆಕ್ಟ್ ದಪ್ಪ ಆಯಿತು. ನಮ್ಗೆ ಅಕ್ಕಿ ಹಾಕಿದ ಸಹ ಗೊತ್ತಾಗಬಾರ್ದು, ಹಲಸಿನ ಹಣ್ಣಿಂದವೇ ಕಾಯಿ ಹಾಲಿಂದವೇ ಹಾಗೆ ದಪ್ಪ ಆಯ್ತು ಅಂತೇಳಿ ಅನಿಸ್ಬೇಕು. ಹೆಚ್ಚು ಅಕ್ಕಿ ಹಾಕ್ಲಬಾರ್ದು. ನೋಡಿ, ಕರೆಕ್ಟು ಚೂರೇ ಚೂರು ದಪ್ಪ ಬರಬೇಕಷ್ಟೇ, ಜಸ್ಟ್. ಇನ್ನು ಬೌಲ್ ಟ್ರಾನ್ಸ್ಫರ್ ಮಾಡುವ. ಚೂರು ದೂರ. ಎಷ್ಟೋ ರುಚಿಯಾದ ಹೈ ಕ್ಲಾಸ್ ಆಗಿದೆ ಹೆಸರು ಹಲಸಿನ ಹಣ್ಣಿನ ಪಾಯಸ. ಹೆಸರು ಬೇಳೆ ಹಾಕಿದ್ರೆ ಅದರದ್ದು ಸ್ಮೆಲ್ಲೇ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಇದು ನಮಗೆ ಅಕ್ಕಿ ಹಾಕಿದ್ರೆ ಗೊತ್ತೇ ಸಾತಿಲ್ಲ, ಸ್ಮೆಲ್ಲು ಹಲಸಿನ ಹಣ್ಣಿದೆ ಪರಿಮಳ ಹೆಚ್ಚಿರುತ್ತೆ. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.